ಎಲ್ಲರಿಗೂ ನಮಸ್ಕಾರ, ರುಚಿ ಅಡುಗೆಗೆ ಸ್ವಾಗತ. ಇವತ್ತು ನಾನು chakole ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ಲು, ಮಹಾರಾಷ್ಟ್ರ ಸ್ಪೆಷಲ್ಲು ಕೂಡ ಹೌದು. ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದು ಚಕ್ಕೊಲೆನ ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡಿಕೊಡೋರು ನಮಗೆ ಸಣ್ಣವರಿದ್ದಾಗ. ಆ ಟೇಸ್ಟ್ ಸಖತ್ತಾಗಿರ್ತಾಯಿತ್ತು. ಇವಾಗ ನಾನು chakole ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ನೋಡೋಣ. ಫಸ್ಟು ಇದಕ್ಕೆ ಒಂದು ಮಸಾಲೆ ಬೇಕು, ಅದಕ್ಕೆ ಏನೇನು ಬೇಕು ಅಂತ ನೋಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಶುಂಠಿ, ಒಂದು 7-8 ಎಸಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು, ತುಂಬ ಜಾಸ್ತಿ ಬೇಡ. ಒಂದು 3 ಲವಂಗ, 1 ಇಂಚು ಚಕ್ಕೆ ತೊಗೊಂಡಿದ್ದೀನಿ, 1/4 ಚಮಚ ಅರಿಶಿನ, ಅರ್ಧ ಚಮಚ ಧನಿಯಾ ಪೌಡರು, 1 ಚಮಚ ಅಚ್ಕಾರದ ಪುಡಿ. ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ, ರುಬ್ಕೊಳ್ಬಾರ್ದು. ಗೋಧಿ ಹಿಟ್ಟಿಗೆ ಉಪ್ಪು, ನೀರು, ಎಣ್ಣೆ ಹಾಕ್ಕೊಂಡು chapati ಹಿಟ್ಟಿನ ಅದಕ್ಕೆ ಕಲಸಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಜಾರ್ ತೊಗೊಂಡು ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಕಾಯಿ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡು ಒಂದು ರೌಂಡು ಮಿಕ್ಸಿ ಮಾಡ್ಕೊಳ್ಳೋಣಂತೆ. ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕ್ಕೊಂಡ್ರೆ ಕಾಯಿ ಇದರಿಂದ ನುಣ್ಣಗಾಗೋದಿಲ್ಲ ಕೆಲವೊಂದು ಸತಿ ಮಸಾಲೆ, ಅದಕ್ಕೋಸ್ಕರ. ಈಗ ಒಂದು ರೌಂಡ್ ಆಗಿದೆ. ಇವಾಗ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು ಮಸಾಲೆನ. ಇವಾಗ ನೋಡಿ, ನುಣ್ಣಗೆ ರುಬ್ಬಿ ರೆಡಿಯಾಗಿದೆ ಇದು. ಇಷ್ಟಾದರೆ ಸಾಕು. ನೆಕ್ಸ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣಂತೆ. ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಎಣ್ಣೆ ಬಿಸಿ ಆದಮೇಲೆ ನಾವು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀವಲ್ಲ ಮೆಂತ್ಯ ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ಬೇಕು. ಮೆಂತ್ಯ ಸೊಪ್ಪಲ್ಲೆಲ್ಲ ನೀರೆಲ್ಲ ಹೋಗಬೇಕು, ಅಲ್ಲಿವರೆಗೂ ಬಾಡಿಸ್ಕೊಳ್ಬೇಕು. ಅದ್ರ ಘಮ ಬರುತ್ತೆ, ಬಾಡಿಸ್ತಾ ಬಾಡಿಸ್ತಾ ಘಮ ಬರೋವರೆಗೂ ಬಾಡಿಸ್ಕೊಳ್ಬೇಕು. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣಂತೆ. ಇದಕ್ಕೆ ಒಂದೆರಡು ಲೋಟ ನೀರು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ನಿಮಿಷ ಕುದಿ ಬಂದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಬೇಕು. ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ ನಾನು. ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಕುದಿಯೋದಕ್ಕೆ ಬಿಟ್ಬಿಡೋಣಂತೆ. ಇದು ಕುದಿಯೋ ಅಷ್ಟರೊಳಗೆ ನಾವು chapati ಲಟ್ಟಿಸ್ಕೊಳ್ಬೇಕಾಗತ್ತೆ. ಬನ್ನಿ, chapati ಲಟ್ಟಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಹಿಟ್ಟಾಕ್ಕೊಂಡು ಚಪಾತಿನ ಉತ್ಕೊಳ್ತಾ ಇದ್ದೀನಿ. ಮಾಮೂಲಿ chapati ಥರನೇ ಉತ್ಕೊಳ್ಳಿ. ಇವಾಗ ಒಂದು ಚಾಕು ತಗೊಂಡು ಕಟ್ ಮಾಡಬೇಕು. ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಉದ್ದುದ್ದಾಗೆ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಅಡ್ಡಡ್ಡವಾಗಿ ಕಟ್ ಮಾಡಿಕೊಂಡ್ರೆ ಪೀಸಸ್ಸು ರೆಡಿ ಆಗುತ್ತೆ. ಈಗ ಇದನ್ನು ಪ್ಲೇಟಿಗೆ ಮೇಲೆ ಹಾಕ್ಕೊಳ್ಳೋಣಂತೆ. ಅಗಲವಾದ ಪ್ಲೇಟ್ ತೊಗೊಳ್ಳಿ. ಮೇಲೆ ಮೇಲೆ ಹಾಕಿದ್ರೆ ಅಂಟುತ್ತೆ, ಅಗಲವಾಗಿ ಹಾಕಿದ್ರೆ ಅಂಟೋದಿಲ್ಲ. ನೋಡಿ, ಈ ಥರ ಇದ್ದರೆ ಸಾಕು, ಇಷ್ಟಪ್ಪ ಬಂದರೆ. ಇವಾಗ ನಾವು ಕುದಿಯೋಕ್ಕಿಟ್ಟಿದ್ವಲ್ಲ ಮಸಾಲ, ಅದು ಕುದ್ದು ರೆಡಿಯಾಗಿರುತ್ತೆ. ನೋಡಿ, ಕುದಿ ಬಂದಿದೆ ಚೆನ್ನಾಗಿ.
ಒಂದ್ಸರಿ ಕಲಿಸ್ಕೊಳ್ಳೋಣ ನೀಟಾಗಿ. ನೋಡಿ, ಘಮ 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 ಅಂತಾರೆ ತಾಗಲೇ ಇಷ್ಟೊತ್ತಿಗೆ. ಇವಾಗ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿರೋ chapati ಪೀಸಸ್ನ ಹಾಕ್ಕೊಳ್ಳೋಣ. ಹಾಕ್ಕೋಬೇಕಾದ್ರೆ ಸ್ಟೌವು ಸಣ್ಣ ಉರಿಯಲ್ಲಿ ಇರಲಿ. ಪೀಸಸ್ನ ಎಲ್ಲ ಸುತ್ತಲೂ ಬಿಡಬೇಕು, ಒಂದೇ ಕಡೆ ಬಿಡಬೇಡಿ. ಒಂದೇ ಕಡೆ ಬಿಟ್ಟರೆ ಅಲ್ಲೇ ಮೆತ್ತಗಾದಂಗೆ ಆಗೋಗ್ಬಿಡುತ್ತೆ ಇದು. ಇವಾಗ ಎಲ್ಲ ಪೀಸಸ್ನು ಹಾಕಾಗಿದೆ. ಒಂದು ನಿಮಿಷ ಬಿಟ್ಟು ನಿಧಾನಕ್ಕೆ ಸೈಡಿಂದ ಹಿಂಗೆ ಮಾಡಿದ್ರೆ ಮಸಾಲೆ ನೀರೆಲ್ಲ ಮೇಲೆ ಬರುತ್ತೆ. ಅದನ್ನು ಫಾಸ್ಟಾಗಿ ತಿರುಗಿಸ್ಬಿಟ್ರೆ ಎಲ್ಲ ಮೆತ್ಕೊಂಡಂಗೆ ಆಗೋಗ್ಬಿಡುತ್ತೆ ಅದು. ನೋಡಿ, ನೀರೆಲ್ಲ ಮೇಲೆ ಬಂದಿದೆ. ಇನ್ನು ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತಾ ಇದೆ, ನಾನು ನೀರು ಸೇರಿಸ್ಕೊಳ್ತಾ ಇದ್ದೀನಿ. chapati ಬೇಯೋದಕ್ಕೆ ಸ್ವಲ್ಪ ನೀರು ಬೇಕಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ ಇನ್ನೂ ಸ್ವಲ್ಪ ಕಮ್ಮಿ ಅನಿಸಿದ್ದಕ್ಕೆ. ನೋಡಿ, ಈ ಥರ ಹಾಕಿಬಿಟ್ಟು ಲಿಡ್ ಮುಚ್ಚಿ 5 ನಿಮಿಷ ಬಿಟ್ಟರೆ ಸಾಕು. ಜಾಸ್ತಿ ಬೇಯ್ಸೋಕೆ ಹೋಗಬೇಡಿ, 5 ನಿಮಿಷದಲ್ಲಿ ರೆಡಿಯಾಗಿ ಹೋಗಿರುತ್ತೆ ಅದು. ನೋಡಿ, ಮೇಲೆ ಬಂದಿದೆ, ಆವಾಗ ರೆಡಿಯಾಗಿದೆ ಅಂತ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಬೆಂದು ರೆಡಿಯಾಗಿದೆ chakole. ಎಲ್ಲ ರೆಡಿ ಆದಮೇಲೆ ಮೆಂತ್ಯ ಸೊಪ್ಪಿನ ಒಳ್ಳೆ ಘಮ ಬರ್ತಾ ಇರುತ್ತೆ ಅದು. ನಮ್ಮನೇಲಂತೂ ಇದೆಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿರುತ್ತೆ ಅಂತ. ಬೇರೆ ಕಡೆ ಇದನ್ನು ಬೇಳೆ ಹಾಕಿ ಕೂಡ ಮಾಡ್ತಾರೆ, ಅದನ್ನು ನಮ್ಮನೇಲಿ ಬೇಳೆ ಹಾಕೋದಿಲ್ಲ, ಹಾಗೆ ಮಾಡ್ತೀವಿ. ಇದೊಂಥರ ಡಿಫ್ರೆಂಟಾಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನಿವಾಗ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಳ್ಳೋದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ, ಚೆನ್ನಾಗೂ ಇರುತ್ತೆ ಇದು. ಇದನ್ನು ಬಿಸಿ ಬಿಸಿಯಾಗೇ ತಿನ್ನಬೇಕು. ಹೇಗನ್ನಿಸ್ತು ನಿಮಗೆ ಈ chakole recipe? ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.